ಸ್ನೇಹಿತರೆ, ಮನೆ ಕಟ್ಟಬೇಕು ಎನ್ನುವುದು ಎಲ್ಲರ ಕನಸಾಗಿಬಿಟ್ಟಿದೆ. ಹಾಗಾಗಿ ಮನೆ ಪ್ಲ್ಯಾನಿಂಗ್ಗಳ ಬಗ್ಗೆ, ಇಂಟೀರಿಯರ್ ಡಿಸೈನ್ಗಳ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಾರೆ. ಹೀಗಿರುವಾಗ ನಿಮ್ಮ ಕನಸಿನ ಮನೆಯ ಬೆಡ್ರೂಮ್ಗಳನ್ನು ಈ ರೀತಿ ಪ್ಲ್ಯಾನ್ಗಳನ್ನು ಮಾಡ್ಕೊಳ್ಬೋದು. ಸೀಲಿಂಗ್ಗಳೆಲ್ಲ PVC false ಸೀಲಿಂಗ್ಗಳಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೀವೇನಾದರೂ ಮನೆ ಕಟ್ಟುವ ಪ್ಲ್ಯಾನಿಂಗ್ಗಳ ಬಗ್ಗೆ ಹುಡುಕ್ತಾ ಇದ್ದರೆ ನನ್ನ ಚಾನಲಲ್ಲಿರುವ ಎಲ್ಲ ಮನೆ ಪ್ಲ್ಯಾನಿಂಗ್ ವಿಡಿಯೋವನ್ನು ನೋಡಿ ನಿಮಗೆ ಬೇಕಾದ ಪ್ಲ್ಯಾನಿಂಗ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಹಾಗೆ ಪ್ಲ್ಯಾನಿಂಗ್ಗಳೆಲ್ಲವೂ ವಾಸ್ತು ಪ್ರಕಾರ ಇರುವುದಿಲ್ಲ. ನಿಮಗೆ ಬೇಕಾದ ಪ್ಲ್ಯಾನಿಂಗ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ವಾಸ್ತು ಪ್ರಕಾರ ಸೆಟ್ ಮಾಡ್ಕೊಳ್ಬೇಕಾಗತ್ತೆ. ಸೀಲಿಂಗ್ಗಳೆಲ್ಲ ನೋಡಿ ವಿವಿಧ ರೀತಿಯಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಬೆಡ್ರೂಮ್ಗಳಿಗೆ ನೋಡಿ ಅಟ್ಯಾಚ್ ಆಗಿ ವಾಶ್ರೂಮ್, ಡ್ರೆಸ್ಸಿಂಗ್ ರೂಮ್, ವಾರ್ಡ್ರೂಬ್ಗಳೆಲ್ಲ ಮಾಡಬೇಕು ಅಂತಂದರೆ ಯಾವ ರೀತಿ ಪ್ಲ್ಯಾನನ್ನು ಮಾಡಿಕೊಂಡು ಮನೆ ರೂಮ್ಗಳನ್ನು ಕಟ್ಟಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ತಿಳಿದುಕೊಳ್ಬೇಕಾಗತ್ತೆ. ಇದು ಯಾವ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು ಅನ್ನುವುದು ಗೊತ್ತಾಗಿಲ್ಲ ಅಂತನ್ನೋದಾದರೆ ಇದರ ನಕ್ಷೆ ಕೂಡ ಇದೇ ವಿಡಿಯೋದಲ್ಲಿದೆ, ಅದನ್ನು ನೋಡಿಕೊಂಡು ತಿಳ್ಕೊಳ್ಬೋದು. ಹಾಗೆ ಫಾಲ್ಸ್ ಸೀಲಿಂಗ್ಗೆ ಸೆಲೆಕ್ಟ್ ಮಾಡಿರುವ ಕಲರನ್ನೇ ವಾರ್ಡ್ರೂಬ್ಗೂ ಸೆಲೆಕ್ಟ್ ಮಾಡಿ ಅದಕ್ಕೆ ಮ್ಯಾಚಿಂಗ್ ಆಗಿರೋ ಥರ ಇನ್ನೊಂದು ಕಲರನ್ನು ಸೆಲೆಕ್ಟ್ ಮಾಡಿ ವಾರ್ಡ್ರೂಬ್ ಮಾಡೋದ್ರಿಂದ ಇನ್ನೂ ಕಲರ್ಫುಲ್ ಆಗಿ ಬರುತ್ತೆ ವಾರ್ಡ್ರೂಬ್. ಹಾಗೆ ಈ ಫಾಲ್ಸ್ ಸೀಲಿಂಗ್ ನೋಡಿ ಎಷ್ಟೊಂದು ಕಲರ್ಫುಲ್ ಆಗಿ ಡಿಸೈನ್ ಮಾಡಿದ್ದಾರಂತ. ಹಾಗೆ ಫ್ಯಾನ್ ಕೂಡ ತುಂಬ ಚೆನ್ನಾಗಿರುವುದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈಗ ನೋಡಿದ ಬೆಡ್ರೂಮ್ಗಳನ್ನು ಯಾವ ರೀತಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ ನೋಡಿ, ಎರಡು ಬೆಡ್ರೂಮನ್ನು ಈ ರೀತಿ ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೇಕಾಗುತ್ತೆ. ಬೆಡ್ರೂಮ್ ನೋಡಿ ಯಾವ ರೀತಿ ಇದೆ ಅಂತ, 16 ಫೀಟ್ ಇಂಟು 14 ಫೀಟ್ ಇದೆ. ಅದರೊಳಗೆ ನೋಡಿ ಯಾವ ರೀತಿ ಪ್ಲ್ಯಾನ್ ಮಾಡಬೇಕನ್ನೋದಾದರೆ ಇಲ್ಲಿ ನೋಡಿ 3 ಫೀಟ್ ಬಿಟ್ಟು ಇಲ್ಲಿ ಡೋರ್ ತಗೊಳ್ಬೇಕಾಗುತ್ತೆ. ಈ ಥರ ಡೋರ್ ಬರುತ್ತೆ. ಹಾಗೆ ನೋಡಿ ಆ ಕಡೆ ವಾಶ್ರೂಮ್ ಕೂಡ ಬರುತ್ತೆ. ಹಾಗೆ ನೋಡಿ ಇದು 3 ಇಂಟು 6ರಲ್ಲಿ ವಾರ್ಡ್ರೂಮ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ ವಾರ್ಡ್ರೂಬ್ ಡೋರ್ ಬರುವಂತಹದ್ದು. ಹಾಗೆ ಈ ಕಡೆ ಬರ್ತಿದ್ದಂಗೆ ರೂಮ್ ನೋಡಿ 10 ಇಂಟು 14ರಲ್ಲಿ ಸಿಗತ್ತೆ. ಹಾಗೆ ಈ ಕಡೆ ಬೆಡ್ ಕಾಟ್ ನೋಡಿ 6 ಇಂಟು 7ರಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಈ ಕಡೆ ನೋಡಿ ಇಲ್ಲೊಂದು 1.5 ಫೀಟ್ ಬಿಟ್ಕೊಂಡು ಇಲ್ಲೊಂದು 2 ಫೀಟ್ನ ವಿಂಡೋ ತಗೊಳ್ಬೇಕಾಗುತ್ತೆ. ಹಾಗೆ ಈ ಕಾರ್ನರಲ್ಲೂ ಕೂಡ 1.5 ಫೀಟ್ ಬಿಟ್ಟು 2 ಫೀಟ್ನ ವಿಂಡೋ ತಗೊಳ್ಬೇಕಾಗುತ್ತೆ. ಮಧ್ಯದಲ್ಲಿ ನೀವು TV ಯೂನಿಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಕಾರ್ನರಲ್ಲಿ ನೋಡಿ 3 ಫೀಟ್ ತಗೊಂಡು ಈ ಕಡೆ ಒಂದು 2 ಫೀಟ್ನ ವಿಂಡೋ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಈ ಕಡೆ ಕೂಡ ಸೇಮ್ ಪ್ಲ್ಯಾನಿಂಗ್ ಮಾಡಿಕೊಂಡು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಈ ಕಾರ್ನರಲ್ಲಿ ನೀವು ಮೇಕಪ್ ಟೇಬಲ್ನ ಇಟ್ಕೊಳ್ಳೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ ಇಲ್ಲಿ ವಾಶ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ವಾಶ್ರೂಮ್ ನೋಡಿ 8 ಇಂಟು 6ರಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಒಂದು ವಿಂಡೋ ಕೂಡ ಇಟ್ಕೊಳ್ಬೇಕಾಗುತ್ತೆ.
ಹಾಗೆ ಇದು ಒಂದು ಪ್ಲ್ಯಾನಿಂಗ್ ಆದರೆ ಇನ್ನೊಂದು ಬೆಡ್ರೂಮ್ ಪ್ಲಾನಿಂಗ್ ನೋಡಿ ಈ ರೀತಿ ಇದೆ. ಈ ಕಡೆ 14 ಫೀಟ್ ಇದೆ ನೋಡಿ, ಈ ಕಡೆ 18 ಫೀಟ್ ಇದೆ. ಹಾಗೆ ಇಲ್ಲಿ ರೂಮ್ ಡೋರ್ ಈ ಕಡೆ ಬರುವಂತಹದ್ದು. ಈ ಏರಿಯಾ ರೂಮ್ ಏರಿಯಾ ನೋಡಿ 11 ಇಂಟು 12ರಲ್ಲಿ ಸಿಗುತ್ತೆ. ಇದು ಕಾಟ್ 6 ಇಂಟು 7ರಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಕಡೆ ಎರಡು ವಿಂಡೋ ಕೂಡ ಬರುತ್ತೆ. ಹಾಗೆ ಇದು ವಾರ್ಡ್ರೋಬ್ ನೋಡಿ 9 ಇಂಟು 3ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಈ ಕಡೆ ನೋಡಿ ಇಲ್ಲಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗಲಿಕ್ಕೆ ಡೋರ್ ಬರುವಂತಹದ್ದು. ಡ್ರೆಸ್ಸಿಂಗ್ ರೂಮ್ ನೋಡಿ 6 ಇಂಟು 8ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲೊಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಇಲ್ಲಿ ಮೇಕಪ್ ಟೇಬಲ್ನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಈ ಸೈಡ್ ಒಂದು ಚಿಕ್ಕ ವಾರ್ಡ್ರೋಬನ್ನು ಮಾಡ್ಕೊಳ್ಳೋಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲೊಂದು ಡೋರ್ ಬರುತ್ತೆ. ಇಲ್ಲಿ ವಾಶ್ರೂಮ್ ಏರಿಯಾ 6 ಇಂಟು 6ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ವಾಶ್ರೂಮಲ್ಲೂ ಒಂದು ಕೂಡ ವಿಂಡೋ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಈ ಎರಡು ಬೆಡ್ರೂಮ್ ಪ್ಲ್ಯಾನಿಂಗಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಇನ್ನು ಸ್ವಲ್ಪ ಚೇಂಜಸ್ ಕೂಡ ಮಾಡಿಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದಾಗಿದೆ. ಹಾಗೆ ನಿಮ್ಮ ಸ್ನೇಹಿತರು ಕೂಡ ಯಾರಾದರೂ ಮನೆ ಕಟ್ಟುವ ಪ್ಲ್ಯಾನಲ್ಲಿದ್ದರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ PVC false ಸೀಲಿಂಗ್ಗಳನ್ನು ನೀವು ಬೇಕಾದ ಡಿಸೈನನ್ನು ಸೆಲೆಕ್ಟ್ ಮಾಡಿಕೊಂಡು ಕಲರ್ಫುಲ್ಲಾಗಿ ಮಾಡ್ಕೊಳ್ಬೋದಾಗಿದೆ. ಹಾಗೆ ನಿಮ್ಮ ಕನಸಿನ ಮನೆಯ ಬೆಡ್ರೂಮ್ಗಳನ್ನು ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿ ಡಿಸೈನ್ ಮಾಡ್ಕೊಳ್ಬೇಕು ಅನ್ನೋ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.